ಅಪ್ಪ ಯಾವಾಗ ಬಿಟ್ಟು ಹೋಗಿದ್ದು ನಿನ್ನ ಐದನೇ ವರ್ಷದ ಹುಟ್ಟಿದ ಹಬ್ಬದ ಈ ಪರ್ಷಿಯನ್ ಕವಿ ರೂಮಿ ಗೊತ್ತಾ ನಿಮ್ಗೆ ಅವನೊಂದ್ ಮಾತು ಹೇಳ್ತಾನೆ ಮನುಷ್ಯನ ಒಳಗಡೆ ಬೆಳಕು ಬರಬೇಕು ಅಂದ್ರೆ ಅವನಿಗೆ ಏನಾದರೂ ಗಾಯ ಆಗಿರಬೇಕು ಅಂತ ಕಣ್ಮುಚ್ಚಿ ಬಿಡು ನಟೋಗಿತ್ತು ಬೆಳಿಗ್ಗೆ ಬುಕ್ ತರಕ್ ಹೋಗಿದ್ನಲ್ಲ ಅಲ್ಲೂ ಆ ಮುದ್ಕೊಂಡು ನೋಡಿದೆ ಜಸ್ಟ್ ಅವನ ಹತ್ರ ಹೋಗೋ ಅಷ್ಟು ಮಾಯ ಆಗ್ಬಿಟ್ಟ ನಿನ್ನೊಳಗೆ ನಿನ್ನೊಳಗ್ ತುಂಬಾನೇ ಪ್ರಶ್ನೆಗಳಿವೆ ಅಂತ ಗೊತ್ತು ಉತ್ತರಿಸೋ ಪ್ರಯತ್ನ ಮಾಡ್ತೀನಿ ಮಧ್ಯರಾತ್ರಿ ಮಳೆ ಬರ್ತಿತ್ತು ಅಂತ ಕಿಟಕಿ ಮುಚ್ಚಕ್ ಅಲ್ಲಿ ಸೇಮ್ ನಂತರ ಒಬ್ಬ ವ್ಯಕ್ತಿನ ನೋಡಿದೆ ನಿಂತರನೇ ಕಾಣೋ ಇನ್ನೊಬ್ಬ ವ್ಯಕ್ತಿ ಇದ್ದಾನೆ ಅಂತಾನೆ ಅನ್ಕೊಳ್ಳೋಣ ಬಟ್ ಅವನಿಗೆ ನಮ್ಮಿಬ್ರು ಪರ್ಸನಲ್ ವಿಷಯಗಳು ಹೆಂಗೋ ಗೊತ್ತಾಗುತ್ತೆ ಒಂದು ಎಕ್ಸ್ಪಿರಿಮೆಂಟ್ ಮಾಡೋಕೆ ನಿನ್ನ ಹುಡ್ಕೊಂಡ್ ಬರ್ಬೇಕಾಯ್ತು ಅಪೂರ್ವ ಆ ಮುದ್ಕ ಮತ್ತೆ ಇವನು ಇಬ್ರು ಸೇರಿ ಏನು ಮಾಡ್ತಾ ಇದ್ದಾರೆ ಹುಚ್ಚಂತರ ಮಾತಾಡ್ತಿದ್ಯಾಪು ಸೀರಿಯಸ್ಲಿ ಹುಡುಗಿ ಅರ್ಥ ಮಾಡ್ಕೋತಿಲ್ಲ ಅಂದ್ರೆ ಹೊರಗಡೆ ಅರ್ಥ ಅರಿವು ಅಂತ ಸರ್ ಮೈಸೂರಿಂದ ಬಂದಿದ್ದೀನಿ ಅರಿವು ಅಂತನಾ ತುಂಬಾ ಚೆನ್ನಾಗಿದೆ ಅಲ್ರಿ ನಿಮ್ಮ ಹೆಸರು ನಿಮಗೆ ಈ ಊರಿನ ಜೊತೆ ಯಾವ್ದೋ ಜನ್ಮದ್ ನಂಟಿರ್ಬೇಕ್ರಿ ಅದಕ್ಕೆ ಊರು ನಿಮ್ಮದ್ ಬಿಡ್ತಿಲ್ಲ ಹೋದ್ಸರ್ತಿ ನಾವು ದಸರಾಕ್ಕೆ ಹೋಗಿದ್ವಿ ಇದ್ರು ಗೊತ್ತಾ ಸರಿಯಾಗಿ ನೋಡಕ್ಕೆ ಆಗ್ಲಿಲ್ಲ ಎಲ್ ಕರ್ಕೊಂಡು ಹೋಗ್ತೀರಾ ನಿನ್ನೆಲ್ಲ ಒಂದು ವಿಚಿತ್ರವಾದ ಶಕ್ತಿ ಇದೆ ಎರಡು ಮೂರು ನಿಮಿಷ ನಾವು ಮಾಡದೇ ಇರೋದೇ ಕಷ್ಟು ಅಂಥದ್ರಲ್ಲಿ ನೀನು ಅರ್ಧ ಗಂಟೆ ಕಣ್ಣು ಕಣ್ಣುಮಿಟ್ಟಿದೆ ಹಂಗೆ ಇರ್ತೀನಿ ಶಾಸ್ತ್ರಿಗಳೇ ಟೈಮ್ ಟ್ರಾವೆಲ್ ಮಾಡ್ಬೋದಾ ಅಂತ ಆಸ್ಥಿಕತೆ ಇದ್ರೇ ಒಳ್ಳೆಯದು